ಈಗ ನೋಡಿ, ನಾನು ಬೆಳಿಗ್ಗೆ ಇವತ್ತನ್ನು ಹೇಳಿದ್ದೀನಿ, ನಮಗೆ ಆಪ್ಷನ್ಸ್ ಇನ್ನೂ ಇದೆ, ಆದರೆ ಇದು ಬಿ ಡಬ್ಲ್ಯೂ ಎಸ್ ಎಸ್ ಸಂಬಂಧಪಟ್ಟಿದ್ದು, ಹಾಗಾಗಿ ಅವರನ್ನು ಕರೆಸ್ಬಿಟ್ಟು ಸ್ಥಳ ಪರಿಶೀಲನೆಗೆ ಇವಾಗ ಮಾಡಿದ್ದೀವಿ.
No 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 this is
next step ಹೋಗ್ತೀವಿ ನಾವು. ಯಾವುದೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಕೊಟ್ಟರೆ ಇನ್ನೊಂದು ರೀತಿಯಲ್ಲಿ ಹೋಗಿದೆ. ನಮ್ಮ ಪಕ್ಕದ ಫ್ಯಾಕ್ಟ್ರಿನೇ ಮುಚ್ಚಿಸಿ ನಿಮ್ಗೆ ಗೊತ್ತಿದೆ ಕೆಲವರಿಗೆ ಅಲ್ವಾ?
ಇಲ್ಲ ಸರ್, ನಮಗೆ ಒಂದು ತ್ರೀ ಡೇ ತ್ರೀ ಡೇಸ್ ಟೈಮ್ ಕೊಡಿ ಸರ್.
ಕೊಡ್ತೀವಿ. ಇಷ್ಟು ದಿವಸ ಬೇಕಾಗಿತ್ತು, ಇದು ನಿಮಗೆ ಕಾಣಿಸ್ತಾ ಇಲ್ವಾ ಇದು ಏನಾಗ್ತಾ ಇದೆ ಅಂತ? ನಿಮಗೆ ಕಾಳಜಿ ಬೇಡವಾ ಆ್ಯಕ್ಚುಲಿ?
ನಾನೇ ಬರೀತೀನಿ ಇವತ್ತು ಕೆ ಎಸ್ ಪಿ ಸಿಗೆ ಹೇಳಿದ್ದೀನಿ.
ಹಾಂ, ಬರೀರಿ ಬರೀರಿ ಬರೀರಿ.
ಅಂದರೆ this is ಅವರಿಗೆ ಇದು ಕೊಟ್ಟಿರೋದು ತೊಗೊಂಡಿದ್ದೀನಿ, ಎಲ್ಲ ನಾನು ಫೋಟೋಸು ತೊಗೊಂಡಿದ್ದೀನಿ, ನಾನು ಬರೀತೀನಿ.
ಇಲ್ಲ ನಾವು ಮಾಡ್ತೀವಿ ಬಿಡಿ. ಹಾಂ,
I can follow
ಅಂದರೆ ನಿಮ್ಗೆ ಹೆಂಗೆ ಗೊತ್ತಾ, ನಾನು ಹೇಳ್ಬೇಕಾ, ದೊಡ್ಡ ವ್ಯಕ್ತಿಗಳು ನಿಮ್ಮ ಹಿಂದೆ ಇದಾರಲ್ಲ, ಅಂದರೆ ಮುಂದೆ ನಿಮ್ಮ ಹಿಂದೆ ಮುಂದೆ ಇಲ್ಲ, ಬರೀ ನೀವು ಒಂದು ನಿಮಿಷ, ನಾನು ಅವ್ರ ಹತ್ರ ಮಾತಾಡಿ, ನಿಮ್ಗಲ್ಲ ನಿಮ್ಗಲ್ಲ.
sir. ಅವ್ರು ಬಿಡಿ ಸರ್, ಅವರು ಅವರು ಬಾಡಿಗೆ ಕೊಟ್ಟಿದ್ದಾರೆ ಬಿಡಿ ಅವರು.
ನೀವಾಗ ಮ್ಯಾನೇಜರ್ ಅಲ್ವಲ್ಲಿ ಅಲ್ವಾ? ಮ್ಯಾನೇಜರ್ ತಾನೆ ನೀವೇನಾಗಿದೆ ಮೇಡಮ್? ಹಾಂ, ಓಕೆ, ಕ್ವಾಲಿಟಿ ಕಂಟ್ರೋಲಾ?
ಕ್ಯೂ ಸಿ.
ಅಲ್ಲಿಂದ ಬರ್ತಾ ಇರೋದು ನಿಮ್ಗೆ ಗೊತ್ತಿದೆಯಲ್ವಾ? ಹಾಂ, ಯಾವ ಪ್ರಮಾಣದಲ್ಲಿ ಬರ್ತಾ ಇದೆ ಅಂತ ಗೊತ್ತಿದೆಯಲ್ವಾ? ಇದು ನೀರು ನೋಡಿ, ಇವಾಗಲೂ ಅದರಲ್ಲಿ ಸ್ವಲ್ಪ ಬರ್ತಾ ಇರೋದು ಅಲ್ಲಿದೆ ನೋಡಿ.
ಅಲ್ಲಿ ವಿಡಿಯೋ ಇದೆ ಸರ್, ಕಳಿಸ್ಕೊಡ್ತೀವಿ.
ನೀವು ಏನು ಮಾಡಬೇಡಿ, ನೀವು ಇಂಥವ್ರ ಹಿಂದೆಗಡೆ ಓಡಾಡಿ ಸಾಕು.
ಇಲ್ಲ, ಎಷ್ಟು ಸತಿ ನಾವು
ಬೇಡ ಬೇಡ, ನೀವು ನಮ್ಮ ಹತ್ರ ಮಾತಾಡಕ್ಕೆ ಹೋಗ್ಬೇಡಿ. ನಮ್ಗೆ ಗೊತ್ತಿದೆ ಇಲ್ಲಿ ವಾಸಿಸೋ ಜನಗಳ ಬಗ್ಗೆ ನಮ್ಗೆ ಗೊತ್ತಿದೆ. ನಾವು ನಿಮ್ಗಾಗಿ ಮಾಡ್ತಾ ಇಲ್ಲ, ಇದು ಸಾರ್ವಜನಿಕ ಕೆಲಸ ಅಂತ ಮಾಡ್ತಾ ಇದೀವಿ.
ಅಮ್ಮ ವರ್ಸ್ಟ್ ಕಂಡೀಷನ್ ಇದೆ ಬಿಡಿ, ನಾವು ಗೊತ್ತಿರಲಿಲ್ಲ.
ಹಾ,
ಎಷ್ಟು ಸತಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಮೊನ್ನೆನೂ ಇಂಜಿನಿಯರ್ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ರಲ್ವಾ,
ಅಲ್ಲಲ್ಲ, ನಮ್ಮವ್ರು ಬ ಅವ್ರು ನೋಡೋಗಿದ್ರು ಟೂ ಟೂ ಮಂತ್ಸ್ ಬ್ಯಾಕು. ಅವ್ರು ನನಗೇನು ಹೇಳಿದ್ರು, ಆಗಿದೆ ಸರ್ ಅಟೆಂಡ್ ಮಾಡಿದ್ದೀವಿ ಅಂದರು. ಆದರೆ ಇದು ಈ ಥರ ಬಿಡ್ತಾ ಇದ್ರೆ ನಮ್ಮ ಲೈನೇ ಉಳಿಯೋದಿಲ್ಲ. ನಾವು ಇಂಥದಲ್ಲ ದೊಡ್ಡ ಲೈನೇ ಇವ್ರು ನಡ್ಕೊಂಡು ಹೋಗಂತಂದು ಹಾಕಿದ್ರು ನಾವು.
ನಮ್ದು ಕುಡಿಯೋ ನೀರಿಗೆಲ್ಲ ಬಂದ್ಬಿಡುತ್ತೆ, ವಾಟರ್ ಟ್ಯಾಂಕ್ಗೆಲ್ಲ.
ಅಲ್ಲ ತಪ್ಪು ಇದು, ನಾನೇ ಹೇಳ್ದೆ ಇವಾಗ ಅವ್ರಿಗೆ ಇಲ್ಲಿ ಬಾಡಿಗೆ ಕೊಡಿಸ್ತೀನಿ, ಹೆಂಗಿದ್ರು ಖಾಲಿ ಇದೆ ಅಂತೆ, ಒಂದ್ ಎರಡು ದಿವಸ ಇರಲಿ, ಎರಡು ದಿವಸ ಇವ್ರು ಇಲ್ಲಿ ಇರಲಿ.
ಇವತ್ತಿ ಒಂದ್ ದಿವಸ ಇರ್ಲಿ ಸಾಕು, ಒಂದು ಗಂಟೆ.
ಇಲ್ಲಿ for rent is free, okay, don't worry, just stay here and you will will get to know the situation.
ನೋಡಿ ಸರ್, ನಿಮ್ಗಿಬ್ರಿಗೂ ಹೇಳ್ತಾ ಇದ್ದೀನಿ, ಸಾ ಸಾಮಾಜಿಕ ಕಳಕಳಿ ನಿಮಗೂ ಇರಬೇಕು, ಎಲ್ರಿಗೂ ಅಲ್ಲ. ನೀವು ಒಂದ್ ಕಡೆ ವಾಸ ಇರ್ತೀರ, ನಿಮ್ಮ ಮನೆ ಅಕ್ಕಪಕ್ಕ ಇದ್ರೆ ಹೀಗೆ ಮಾಡ್ತೀರಾ ನೀವು?
ನೀವು ಏನೋ ಸರ್, ನೀವು ಇಲ್ಲಿ ಬಾಡಿಗೆ ತಗೊಂಡು ಇರಿ ಇರಿ ಒಂದು ನಿಮಿಷ, ನೀವು ಬಾಡಿಗೆ ತಗೊಂಡು ಇಲ್ಲಿ ಇರಿ ಸರ್, ಗೊತ್ತಾಗುತ್ತೆ ನಿಮಗೆ ಅಂತ ಅಂದ್ರು.
ಅವರು ಮಾತಾಡ್ತಾರೆ ತಪ್ಪಲ್ಲ ಸರ್, ಎಲ್ಲರಿಗೂ ಅನುಕೂಲ. ಹಾಂ,
ಇಲ್ಲಿ ನಾನು ಇರ್ಲಿಕ್ಕಾಗಲ್ಲ, ನಮ್ಮ ಸ್ಯಾನಿಟರಿ ವರ್ಕರ್ ಇರೋಕ್ಕಾಗಲ್ಲ, ಇವರು ಇರೋಕ್ಕಾಗಲ್ಲ, ಇವ್ರು ಫ್ಯಾಕ್ಟ್ರಿ ಅವರು ಮಾಡ್ತಾರೆ, ಅವ್ರಿಗೆ ಏನು ಮಾಡೋಕ್ಕಾಗುತ್ತೆ, ಅವ್ರು ನಾವು ಬೈತೀವಿ ಅಂತ ಮಾಡ್ತಾರೆ.
ಅವರು ಪಾಪ ಬಂದು ಬಂದಾಗೆಲ್ಲ ಬೋರ್ ಹಾಕ್ಬಿಟ್ಟು ಹೋಯ್ತಾರೆ ಸರ್. ಅವ್ರು ಏನು ಅವ್ರನ್ನ ಮ್ಯಾಗ ನಾವು ಏನು ಆಡೋಕ್ಕಾಗಲ್ಲ ಸರ್.
ಇಲ್ಲ ಇವಾಗ ಹೇಳಿದ್ದೀನಿ, ಇವ್ರನ್ನೂ ಕರ್ಕೊಂಬಂದಿನಿ, ಇಲ್ಲ ಅಂದ್ರೆ ನೆಕ್ಸ್ಟ್ ಏಳು ದಿವಸ ಬಿಟ್ಟು ಇವ್ರನ್ನ ಇಲ್ಲೇ ಬಾಡಿಗೆ ಕೊಡಿಸ್ತೀನಿ.
ನಮಸ್ತೆ ಸರ್.
ಯಾರಿಗೆ ನಮಸ್ಕಾರ ಹೊಡಿತಾರ? ನಿಮ್ಮ ಕರ್ತವ್ಯಗಳನ್ನ ನಿಮ್ಗೆ ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತ, ಅದಕ್ಕೆ ನೀವು ಈ ತರ ಇದ್ದೀರಾ.
ಇನ್ನು ಈಗ ಅಮ್ಮ ಬಂದಿದ್ದೆಲ್ಲ ಬಿಡ್ತಾರ?
ರೈಟಿಂಗ್ ಅಲ್ಲಿ ಯಾರು ಕೊಟ್ಟಿಲ್ಲ ಅಮ್ಮ. ರೈಟಿಂಗ್ ಅಲ್ಲಿ ಕೊಟ್ಟರೆ ನಮ್ಗೆ ಗೊತ್ತಲ್ಲ.
ಕೊಡಿಮ್ಮ, ಒಂದು ಇವತ್ತು ಬರ್ಕೊಡಿ ನಾನು.
ಫೋನ್ ಮಾಡಿ ಹೇಳಿದ್ದೀರಾ, ನಾವು ಬಂದು ವಾರ ವಾರ ನಿಮ್ಮ ಮುಂದೆನೆ ವಾರ ವಾರ ಬಂದು ಕ್ಲೀನ್ ಮಾಡ್ತಾ ಇದೀವಾ. ಬಾಲಣ್ಣವ್ರಿಗೆ ಹೇಳಿದೀವಿ, ಕೆಲಸ ಮಾಡಲ್ಲ ಹೋಗ್ರ ಅಂತ ನಿಮ್ಗೆ ಹೇಳಿಲ್ವಾ ಅಕ್ಕ?
ಪಾಪ ಅವ್ರಿಗೂ ತೊಂದರೆ, ನಮ್ಮ ಹುಡುಗರು ಏನು ಅವರು ಮನುಷ್ಯರೇ
ನಾವು
ನಾವ್ ಎಷ್ಟು ಸತಿ ಹೇಳಿದೀವಿ ಕೇಳಿ ಅವ್ರನ್ನ ಅಲ್ವಣ್ಣ?
ಅಲ್ಲಲ್ಲ, ಅವರು ಮನುಷ್ಯರೇ, ಅವರು ಇದನ್ನ ಕ್ಲೀನ್
ಅಕ್ಕ, ನಾವು ಒಂದಿನ ಮಿಸ್ ಮಾಡಿದ್ವಿ ಕೆಲಸ ಮಾಡೋದು?
ಕೆಲಸ ಮಾಡಿದಿರ
ಕೆಲಸ
ಮಾಡೋದು ಕಷ್ಟ
ಕೆಲಸ
ಯಾವಾಗ ಬಂದು ನಾವು ಕ್ಲೀನ್
ಆಗುತ್ತೆ,
ಇವ್ರ ಬಗ್ಗೆ
ಮಾಡ್ಕೊಡ್ತೀವಿ.
ಯಾವತ್ತು ಹೇಳಿದ್ರು ಬಂದು ಪಾಪ
ನಾವೇನು ಹೇಳ್ತಾ ಇಲ್ಲ, ಇವ್ರ ಬಗ್ಗೆ ಹೇಳ್ತಾ ಇಲ್ಲ.
ಕೆಲಸ ಮಾಡ್ಕೊಡ್ತೀವಿ.
ಗೋರ್ತಾ ಬಿಡ್ತಾರೆ.
ಮಾಡ್ತಾರೆ, ಅವ್ರ ಕಷ್ಟ ಅವರು.
ಅವ್ರ ಮ್ಯಾಗ ನಮ್ಮ ಮನೆ ನಮ್ಮ ಭಗವಂತ
ಇಲ್ಲ, ನಮ್ಗೆ ಈ ಟೀಮ್ ಟೀಮು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ ನಮ್ಗೆ ಗೊತ್ತಿದೆ.
ಹಾ
ಇಲ್ಲಿ ಸ್ಯಾನಿಟರಿ ಇದನ್ನ ಯಾರು ಮಾಡ್ತಾರೆ, ಲಾರಿ ಯಾರ್ಯಾರು ಬರ್ತಾರೆ, ಸಿಬ್ಬಂದಿಗಳು ಚೆನ್ನಾಗಿ ಗೊತ್ತಿದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇವರನ್ನ ಪ್ರಶ್ನೆ ಮಾಡ್ಬೇಕಾಗಿದ್ ಬಿಟ್ಬಿಟ್ಟು ನೀವು ಯಾರ್ಯಾರಿಗೂ ಕೇಳಿದ್ರೆ ಹೆಂಗಾಗತ್ತೆ?
ಹೇಳು ಕೇಳಂದ್ರು.
ಹೇಳ್ದ ಸರ್ ಹೋಗಿ ಎಲ್ಲ.
ಬೇರೆ ಅಲ್ಲಿಗೆ ಮುಗ್ದೋಯ್ತಾನೆ, ಮುಗ್ದೋಯ್ತು ಅಲ್ಲಿಗೆ.
ಬರೀ ಲೇಡೀಸ್ ಹೋಗಿ.
ನಿಮ್ಗೆ ಬೇರೆ ಅವಕಾಶನೇ ಇಲ್ಲ, ಬೇರೆ ಅವಕಾಶನೇ ಇಲ್ಲ ಅಲ್ವಾ?
ಎಲ್ಲ ಬಂದಿದ್ರ ಪಬ್ಲಿಕ್
ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು ನೀವು.
ಇಪ್ಪತ್ತೈದು ಜನ ಲೇಡೀಸ್ ಹೋಗಿ ಅಲ್ಲಿ ಆಫ್
ಬೇರೆ ಹೇಳ್ತೀನಿ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಹೋಗ್ಬೋದು.
ಇವಾಗ ನಾವು ಹೇಳಿದ್ಮೇಲೆ ನಾವು
ಆಮೇಲೆ ಇದಿದೆ ಯಾವುದು, ಫುಡ್ ಅಂಡ್ ಸೇಫ್ಟಿ. ಯಾಕಂದ್ರೆ ಇದು ಅವರು ಸಿವೇಜ್ ಪ್ಲಾಂಟ್ ಪ್ಲಾಂಟ್ ಎಲ್ಲ ಹಾಕಬೇಕು. ಅದು ಯಾವ ನಿಯಮನೂ ಪಾಲಿಸ್ತಾ ಇಲ್ಲ ಇವರು, ಅದು ಗೊತ್ತಿದೆ. ನಾವು ಅವಕಾಶ ಕೊಟ್ಟು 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 ಏನೋ ಮಾಡ್ತಾರೆ ಅನ್ಕೊಂಡಿವಿ.
ಇನ್ ಯಾರು ಇರ್ಲಿಲ್ವಮ್ಮ ರೋಡಲ್ಲಿ?
ಸರ್, ಒಂದು ಜ್ಞಾಪಕ ಇರಲಿ ಸರ್, ನಮಗೆ ಕಾನೂನು ಬಗ್ಗೆ ತಿಳಿಸ್ಬೇಡಿ.
ಅನ್ನಿಲ್ವಮ್ಮ?
ನಾವು ನಾವು ಹೇಳ್ತೀವಿ ನಿಮ್ಮ ಯಾವ ಯಾವ ಆ್ಯಂಗಲ್ ಅಲ್ಲಿ ನಿಮ್ಮನ್ನು ಕಂಪೆ ಇದನ್ನ ಕ್ಲೋಸ್ ಮಾಡಿಸ್ಬೋದು ಅಂತ. ನೀವು ಮಾಡಕ್ ಹೋಗ್ಬೇಡಿ ಇದೆಲ್ಲ.
Three days maximum seven days time. ಅವ್ರು ಇಷ್ಟು ದಿವಸ ತಡೆದಾಗ ಏಳು ದಿವಸ ತಡೀಬೋದು.